ಶ್ರೀ ಮೃತ್ಯುಂಜಯೇಶ್ವರ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಮುಂಡೂರು ಗ್ರಾಮದ ನರಿಮೊಗರು ಎಂಬಲ್ಲಿನ ಸುಂದರ ಪ್ರಕೃತಿ ತಾಣದಲ್ಲಿರುವ ಶ್ರೀ ಮೃತ್ಯುಂಜಯೇಶ್ವರ ದೇವಸ್ಥಾನವು ಪ್ರಾಚೀನ ಶಿಲಾಶಾಸನದ ಪ್ರಕಾರ ಸುಮಾರು ಒಂಬೈನೂರ ಐವತ್ತು ವರ್ಷಗಳ ಇತಿಹಾಸವಿದ್ದು, ಶ್ರೀ ಮೃತ್ಯುಂಜಯೇಶ್ವರ, ಶ್ರೀ ಗಣಪತಿ ದೇವರು, ಶ್ರೀ ದುರ್ಗೆ, ಶ್ರೀ ಶಾಸ್ತಾವು, ಶ್ರೀ ನಾಗದೇವರು ದೈವಗಳ ದಿವ್ಯ ಸಾನ್ನಿಧ್ಯವುಳ್ಳ ಶ್ರೀ ದೇವರ ಪವಿತ್ರ ಕೆರೆ ಇರುವ ಪ್ರಾಚೀನ ಕಾರ್ಣಿಕ ಕ್ಷೇತ್ರವಾಗಿದೆ. ಈ ದೇವಾಲಯವು ಹಲವು ಗ್ರಾಮಗಳನ್ನು ಒಳಗೊಂಡ ಮಾಗಣಿ ದೇವಸ್ಥಾನವಾಗಿದೆ. ಶ್ರೀ ದೇವಾಲಯದ ವೈಶಿಷ್ಟ್ಯ. ಶ್ರೀ ದೇವಾಲಯವು ರಾಜ್ಯದ ಮುಜರಾಯಿ ಇಲಾಖೆಗೆ ಒಳಪಟ್ಟ ಏಕೈಕ ಶ್ರೀ ಮೃತ್ಯುಂಜಯೇಶ್ವರ ದೇವಸ್ಥಾನವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಶ್ರೀ ಕ್ಷೇತ್ರದಲ್ಲಿ ಶ್ರೀ ಮೃತ್ಯುಂಜಯ ದೇವರಿಗೆ ರುದ್ರಾಭಿಷೇಕ, ಶ್ರೀ ಮೃತ್ಯುಂಜಯ ಹೋಮ ನೆರವೇರಿಸಿ ಪೂಜೆ ಪ್ರಾರ್ಥನೆ ಸಲ್ಲಿಸಿದರೆ ಶ್ರೀ ದೇವರು ಸಂತೃಪ್ತಗೊಂಡು ಮೃತ್ಯುದೋಷ, ಮೃತ್ಯುಕಂಟಕ, ಮೃತ್ಯುಭಯ ನಿವಾರಣೆಗಾಗಿ ಭಕ್ತರ ಆಯುಷ್ಯ ವೃದ್ಧಿಯಾಗುವುದು. ಕಾರ್ಣಿಕ ಸತ್ಯ ಮೃತ್ಯುವನ್ನೇ ಜಯಿಸಿ ಜಗತ್ತಿಗೆ ಸರ್ವೇಶ್ವರನಾದ ಶ್ರೀ ಮೃತ್ಯುಂಜಯೇಶ್ವರನು ಈ ಕ್ಷೇತ್ರದಲ್ಲಿ ನೆಲೆ ನಿಂತಿರುವುದು ನಮ್ಮೆಲ್ಲರ ಪರಮಭಾಗ್ಯ. ಈ ಜಗತ್ತಿನ ಪ್ರತಿಯೊಂದು ಜೀವಿಯೂ ಹೆದರುವುದು ಮೃತ್ಯುವಿಗೆ. ಮನುಷ್ಯನಿಗೆ ಏಳು ವಿಧದಲ್ಲಿ ಮೃತ್ಯು ಭಯ ಕಾಡುತ್ತದೆ ಎಂಬುದು ಪುರಾಣ ಶಾಸ್ತ್ರ. ಅವುಗಳೆಂದರೆ ಅಪಮೃತ್ಯು, ವ್ಯಾಲ ಮೃತ್ಯು, ಘೋರ ಮೃತ್ಯು, ಕ್ಷುದ್ರ ಮೃತ್ಯು, ಪೈಶಾಚ ಮೃತ್ಯು, ದುಷ್ಟ ಮೃತ್ಯು, ಅಕಾಲ ಮೃತ್ಯು. ಇವುಗಳಿಂದಾಗಿ ಮನುಷ್ಯನಿಗೆ ಆಪತ್ತು ಬರುತ್ತದೆ. ಆದ್ದರಿಂದ ಇಂತಹ ಮೃತ್ಯು ಭಯಗಳನ್ನು ನಿವಾರಿಸಲು ಮೃತ್ಯುಂಜಯೇಶ್ವರನು ಸ್ವತಃ ಶ್ರೀ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾನೆ. ಈ ಕ್ಷೇತ್ರದಲ್ಲಿ ಮೃತ್ಯುಂಜಯ ಜಪ, ಮೃತ್ಯುಂಜಯ ಹೋಮ ನಡೆಸಿದರೆ ಶ್ರೀ ಮೃತ್ಯುಂಜಯೇಶ್ವರನು ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುತ್ತಾನೆ. ಇದು ಈ ಕ್ಷೇತ್ರದ ಮಹಿಮೆ. ಈ ಕ್ಷೇತ್ರದಲ್ಲಿ ಮೃತ್ಯುಂಜಯ ಹೋಮ, ಮೃತ್ಯುಂಜಯ ಜಪವನ್ನು ಭಕ್ತಿ ಶ್ರದ್ಧೆಯಿಂದ ನೆರವೇರಿಸಿದವರು ಮೃತ್ಯು ಭಯದಿಂದ ಮುಕ್ತವಾಗಿರುವ ನಿದರ್ಶನಗಳೇ ಇದೆ.
ನಮಸ್ತೆ.
ಹಾಂ, ನಮಸ್ತೆ.
ಇದು ದೇವಸ್ಥಾನದ ವಿಶೇಷತೆ ಮತ್ತು ಇತಿಹಾಸವನ್ನು ತಿಳಿಸ್ತೀರಾ?
ದೇವಸ್ಥಾನದ ವಿಶೇಷತೆ ಅಂತ ಹೇಳಿದರೆ ಇದು ಶ್ರೀ ಮೃತ್ಯುಂಜಯೇಶ್ವರ ದೇವಸ್ಥಾನ. ಈ ಮೃತ್ಯುಂಜಯೇಶ್ವರ ದೇವಸ್ಥಾನ ಎಂಬುದು ಬಹಳ ತೀರಾ ಕಡಿಮೆ ಇದೆ, ಎಲ್ಲ ಕಡೆಯಲ್ಲಿ ಇಲ್ಲ ಇದು. ಹಾಗೆ ನಮ್ಮ ಹೆಚ್ಚು ಹೇಳಿದರೆ ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಥಮ ಸ್ಥಾನದಲ್ಲಿರುವಂತಹ ಒಂದು ಮೃತ್ಯುಂಜಯೇಶ್ವರ ದೇವಾಲಯ.
ಹಾಗೆ ಇಲ್ಲಿಗೆ ಹಲವಾರು ಭಕ್ತಾದಿಗಳು ಬರ್ತಾರೆ. ಮತ್ತು ಇದಕ್ಕೆ ಇತಿಹಾಸ ಹೇಳಿದರೆ ಖರಾಸುರ ಅಂತ ಹೇಳುವ ಒಬ್ಬ ಅವನು ಈ ಶಿವಲಿಂಗವನ್ನು ಸ್ಥಾಪಿಸಿದ್ದಾನೆ ಅಂತೇಳಿ. ಖರಾಸುರ ಅಂತ ಹೇಳಿದ್ರೆ ನಮ್ಮ ಈಗ ಕಲಿಯುಗದಲ್ಲಿ ಬಂದವನಲ್ಲ. ಹಾಗೆ ನಂತರ ಇದನ್ನು ಬೇರೆ ಯಾರು ಸ್ಥಾಪಿಸಿದಂಥ ಯಾವುದೇ ಮಾಹಿತಿಗಳಿಲ್ಲ. ಹಾಗಾಗಿ ಖರಾಸುರ ಸಾಧಾರಣ ಹಿಂದಿನ ಯುಗದವನು. ಅದು ಇಲ್ಲಿಯ ಒಂದು ನಮಗೆ ಇರುವಂತಹ ಒಂದು ವಿಚಾರ. ಇನ್ನು ಇಲ್ಲಿ ಪ್ರತಿ ದಿವಸ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಹೊತ್ತು ಕೂಡ ಶಿವದೇವರಿಗೆ, ಮೃತ್ಯುಂಜಯ ದೇವರಿಗೆ ಪೂಜಾ ವಿಧಿಗಳು ಸರಿಯಾಗಿ ನಡೀತವೆ. ಮತ್ತು ಇಲ್ಲಿ ಮೂರು ಉಪಗುಡಿಗಳಿವೆ. ಅದರಲ್ಲಿ ಒಂದು ಗಣಪತಿ, ಮತ್ತು ಶಾಸ್ತಾರ, ಮತ್ತು ದುರ್ಗಾ ಪರಮೇಶ್ವರಿ, ಹೀಗೆ ಮತ್ತು ದೈವವಾದ ವ್ಯಾಘ್ರ ಚಾಮುಂಡೇಶ್ವರಿ, ಈ ಇಷ್ಟು ದೇವತಾ ಗುಡಿಗಳು ಕೂಡ ದೇವತಾ ಗುಡಿಗಳು ಇವೆ. ಆಮೇಲೆ ಈ ಗಣಪತಿ, ಶಾಸ್ತಾರ, ದುರ್ಗಾ ಪರಮೇಶ್ವರಿಗೂ ಕೂಡ ಪ್ರತಿ ದಿವಸವೂ ಮೂರು ಹೊತ್ತು ಪೂಜೆ ನಡೆಯುತ್ತದೆ. ಆಮೇಲೆ ಭಕ್ತಾದಿಗಳು ಸದಾ ಬರ್ತಾ ಇರ್ತಾರೆ. ಆಮೇಲೆ ಇನ್ನು ಮೃತ್ಯುಂಜಯ ಹೋಮ ಮಾಡುವುದರಲ್ಲಿ ನಮ್ಮ ಈ ದೇವಸ್ಥಾನ ಪ್ರಥಮ ಸ್ಥಾನದಲ್ಲಿದೆ. ಎಷ್ಟೋ ಜನರು ಅವರ ಕಷ್ಟಕ್ಕೆ ಪರಿಹಾರಕ್ಕೋಸ್ಕರ ಇಲ್ಲಿ ಬಂದು ಮೃತ್ಯುಂಜಯ ಹೋಮವನ್ನು ಮಾಡಿಸ್ತಾರೆ. ದಿವಸಕ್ಕೆ ಎರಡೆರಡು ಹೋಮಗಳು ಇರ್ತವೆ, ಒಂದು ಹೋಮ ಎರಡು ಹೋಮ ಅಂತ ಎತ್ತು ಡೈಲಿ ಪ್ರಥಮ ಪ್ರತಿದಿನವೂ ಒಂದು ಹೋಮ ಇದೆ ಎಂದು ಹೇಳ್ಬೋದು. ಒಂದು ಎರಡು ಹೋಮಗಳು ಇರ್ತವೆ ದಿವಸ. ಆಮೇಲೆ ಮೃತ್ಯುಂಜಯ ಹೋಮ ಮಾತ್ರ ಅಂತೇಳಿ ಅಲ್ಲ, ನವಗ್ರಹ ಶಾಂತಿ, ಸಂಧಿ ಶಾಂತಿ ಹೋಮ, ಇನ್ನು ಇತರ ಶಾಂತಿ ಹೋಮಗಳು, ಪೂಜೆಗಳು, ಆಮೇಲೆ ಶಿವಪೂಜೆ, ಏಕವಾರ ರುದ್ರಾಭಿಷೇಕ ಪೂರ್ವಕ ಶಿವಪೂಜೆ, ಇನ್ನು ಏಕಾದಶವಾರ ರುದ್ರಾಭಿಷೇಕ ಶಿವಪೂಜೆ, ಆಮೇಲೆ ಶತರುದ್ರಾಭಿಷೇಕ ಪೂರ್ವಕ ಶಿವಪೂಜೆ ಇತ್ಯಾದಿ ಶಿವ ಪೂಜೆಗಳು ಶಿವನಿಗೆ ಸಂಬಂಧಪಟ್ಟಂಥ, ಶೈವಾಗಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪೂಜೆ ಪುನಸ್ಕಾರಗಳು ಇಲ್ಲಿ ನಡೀತವೆ. ರುದ್ರಾಭಿಷೇಕ, ಇನ್ನು ಶಿವ ಅಷ್ಟೋತ್ತರ ಸೇವೆ, ಆಮೇಲೆ ದೇವಿಗೆ ಕುಂಕುಮಾರ್ಚನೆ ಇತ್ಯಾದಿಗಳು ಕೂಡ ಇಲ್ಲಿ ಸೇವೆ ನಡೀತವೆ. ಭಕ್ತಾದಿಗಳು ಕೂಡ ದೇವಾಲಯಕ್ಕೆ ಒಳ್ಳೆಯ ರೀತಿಯ ಸ್ಪಂದನೆ ಕೊಡ್ತಾ ಇದ್ದಾರೆ. ಭಕ್ತಾದಿಗಳಿಗೆ ಶ್ರೀ ಮೃತ್ಯುಂಜಯೇಶ್ವರ ಸ್ವಾಮಿಯೂ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರಿಗೂ ಎಷ್ಟೋ ಜನರಿಗೆ ಇಲ್ಲಿ ಕಷ್ಟ ಪರಿಹಾರವಾಗಿ ಇವತ್ತು ಸಂತೋಷದ ಜೀವನ ನಡೆಸ್ತಾ ಇದ್ದಾರೆ. ಇದು ನಾವು ಪ್ರತ್ಯಕ್ಷವಾಗಿ ಇಲ್ಲಿ ಕಾಣುವಂಥದ್ದು. ಈಗ ನೀವು ಬನ್ನಿ, ದೇವಸ್ಥಾನಕ್ಕೆ ಬನ್ನಿ ಬನ್ನಿ ಅಂತ ಹೇಳುವ ಅವಶ್ಯಕತೆ ಇರುವುದಿಲ್ಲ. ಯಾಕಂದರೆ ಬಂದು ಅನುಭವ ಪಡೆದು ಅವರ ಸಂತೋಷವನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಂಡು ಅವರಾಗಿಯೇ ಬಂದು ನಮಗೆ ಹೀಗೆ ಮಾಡ್ತೇನೆ ಮಾಡಬೇಕು ಅಂತ ಹೇಳುವಂಥದ್ದು ಅದು ಈ ದೇವಸ್ಥಾನದ ವಿಶೇಷತೆ ನಾವು ಕಂಡದ್ದು.
ಅದೇ ದೇವಸ್ಥಾನದಲ್ಲಿ ಬಿಲ್ವ ಪತ್ರೆದ ಮರ ಉಂಟಲ್ಲ, ಅದರ ವಿಶೇಷ ದೇವಸ್ಥಾನದ ಒಳಗೇನೆ ಇದೆ.
ಹೌದು ಹೌದು, ಯಾಕಂದರೆ ನೋಡಿ, ಶಿವನಿಗೆ ಬಿಲ್ಲಪತ್ರೆ ಅಂದರೆ ವಿಶೇಷ.
ಯಾಕಂದರೆ ಏಕಬಿಲ್ವಂ ಶಿವಾರ್ಪಣ ಅಂತ, ಒಂದು ಬಿಲ್ವ ಪತ್ರೆಯನ್ನು ಶಿವನಿಗೆ ಅರ್ಪಣೆ ಮಾಡಿದರೆ ಕೋಟಿ ಜನ್ಮ ಪಾಪದಲ್ಲಿ ಮಾಡಿದ ಪಾಪ, ತ್ರಿಜನ್ಮ ಪಾಪ ಸಂಹಾರ, ಮೂರು ಜನ್ಮದಲ್ಲಿ ಮಾಡಿದಂಥ ಪಾಪ ಕೂಡ ಪರಿಹಾರವಾಗ್ತದೆ ಅಂತ ಹೇಳ್ತದೆ ಶಿವನಿಗೆ.
ಹ್ಮ್
ಹಾಗೆ ಬಿಲ್ಲಪತ್ರೆ ಅಂದರೆ ಅಲ್ಲಿ ಲಕ್ಷ್ಮೀ ಸಾನ್ನಿಧ್ಯವೂ ಬಿಲ್ಲಪತ್ರೆಯಲ್ಲಿ ಇದೆ ಅಂತ ಇನ್ನೊಂದು ಒಂದಡಿದೆ. ಇನ್ನೊಂದು ಶಿವನಿಗೆ ಅತಿ ಪ್ರೀತಿಯಾದಂತಹ ಒಂದು ಸಸ್ಯ ಅಂದರೆ ಬಿಲ್ವಪತ್ರೆ. ಆ ಬಿಲ್ವಪತ್ರೆಯನ್ನು ನಾವು ಒಂದು ಶಿವನಿಗೆ ಸಂತೋಷವಾಗಿ ಅರ್ಪಿಸಿದರೆ ಅದು ಅವನ ಎಲ್ಲ ಪಾಪವನ್ನು ಕಳ್ಕೊಳ್ತದೆ ಅಂತ ಇದೆ. ಹಾಗೆ ಇಲ್ಲಿ ದೇವಾಲಯದ ಈಶಾನ್ಯ ಭಾಗದಲ್ಲಿ ಬಿಲ್ವಪತ್ರೆ ಮರ ಇದೆ.
ಹ್ಮ್
ಇದು ಎಲ್ಲರಿಗೂ ಸ್ಪಂದಿಸ್ತಾ ಇದೆ. ಮತ್ತು ಇನ್ನೊಂದು, ಅದು ವಾತಾವರಣವನ್ನು ಶುದ್ಧ ಮಾಡ್ತದೆ. ಆಮೇಲೆ ಇನ್ನೊಂದು ಬಿಲ್ಲಪತ್ರೆಯಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ನಾವು ಬಿಲ್ಲಪತ್ರೆಯನ್ನು ಅವರಿಗೆ ಅವರೇನೋ ಸಮಸ್ಯೆ ಬಂದಾಗ ಇಲ್ಲಿ ಮೃತ್ಯುಂಜಯ ಜಪ ಅಂತ ಮಾಡಿರ್ತೀವಿ. ಮೃತ್ಯುಂಜಯ ಜಪ ಅಂದರೆ ಒಂದು ನೂರ ಎಂಟು, ಐನೂರ ಎಂಟು, ಸಾವಿರದ ಎಂಟು ಈ ರೀತಿ ಇಲ್ಲಿರುವ ಒಂದು ಒಂದು ಬಿಲ್ಲಪತ್ರೆಯನ್ನು ಅವರ ಕೈಯಲ್ಲಿ ಕೊಟ್ಟು ಅಲ್ಲಿ ಅವರು ಪ್ರದಕ್ಷಿಣೆ ಹನ್ನೆರಡು ಪ್ರದಕ್ಷಿಣೆ ಬರಲಿಕ್ಕೆ ಹೇಳ್ತೀವಿ.
ಹ್ಮ್
ಹಾಗೆ ಹನ್ನೆರಡು ಪ್ರದಕ್ಷಿಣೆ ಬಂದು ಶಿವನ ಧ್ಯಾನ ಮಾಡಿ ಅದನ್ನು ಮತ್ತೆ ಇಲ್ಲಿ ಬ್ರಹ್ಮಾರ್ಪಣವಾಗಿ ಶಿವನಿಗೆ ಸಮರ್ಪಣೆ ಮಾಡಿ ಆ ಬಿಲ್ಲಪತ್ರೆಯನ್ನು ಮತ್ತೆ ಅವರಿಗೆ ಅದನ್ನು ಜಪ ಮಾಡಿ ಕೊಡ್ತೇವೆ. ಆ ಬಿಲ್ಲಪತ್ರೆಯನ್ನು ಅವರು ಅಲ್ಲಿ ತೆಗೆದುಕೊಂಡೋಗಿ ಸೇವಿಸುವುದರಿಂದ ಅವರಿಗೆ ಇರುವಂಥ ಯಾವುದು ಹೊಟ್ಟೆಯಲ್ಲಿರುವಂಥ ವ್ಯಾಧಿಗಳು, ಚರ್ಮ ವ್ಯಾಧಿಗಳು ಅಥವಾ ಅವರಿಗೆ ಏನಾದರೂ ಕಷ್ಟ ಇದೆಯೋ ಅದೆಲ್ಲವನ್ನು ಆ ಶಿವನ ಅನುಗ್ರಹದಿಂದ ಅದು ಕಡಿಮೆಯಾಗುವುದಂತೂ ಈಗ ನಾವು ಕಣ್ಣಿಗೆ ಕಾಣ್ತಾ ಇದ್ದೀವಿ.
ಹ್ಮ್
ಇದೆಲ್ಲ ಇಲ್ಲಿ ಭಕ್ತರು ನಾವು ಊಹಾಪೋಹ ಅಲ್ಲ, ಹೇಳಿದ್ದು ಕೇಳಿದ್ದು ಅಂತಲ್ಲ, ಪ್ರತ್ಯಕ್ಷವಾಗಿ ನಾವು ಭಕ್ತಾದಿಗಳಿಂದ ಇದನ್ನು ನಾವು ಪಡ್ಕೊಳ್ತಾ ಇದ್ದೀವಿ.
ಪಡ್ಕೊಂಡು
ಹಾಗೆ ಈಗ ನಾವು ಏನೋ ಒಂದು ಪರಿಹಾರ ಮಾಡಿರ್ತೀವಿ, ಹಾಗೆ ಹೇಗಾಗಿದೆಪ್ಪ ಅಂತ ಮತ್ತೆ ಮಾರನೇ ದಿವಸ ಕೇಳುವಾಗ ಅವನು ಹೇಳ್ತಾನೆ, ನನಗೀಗ ಮೊನ್ನೆ ಅವರಿಗೆ ಅಷ್ಟು ಹುಷಾರಿಲ್ಲ ಸ್ವಾಮಿ, ಆದರೆ ಇವತ್ತು ಹುಷಾರಾಗಿ ಸಂತೋಷವಾಗಿ ಇದ್ದಾರೆ ಅಂತೇಳಿ ಅವರೇ ನಮಗೆ ಈ ಒಂದು ಅನುಭವವನ್ನು ಕೊಡ್ತಾರೆ.
ಹಾಂ
ಇದು ನಮಗೆ ಸಂತೋಷ ಕೊಡ್ತದೆ. ಯಾಕಂದರೆ ನಾವು ಶಿವ ಮೃತ್ಯುಂಜಯ ದೇವರ ಆರಾಧನೆಯನ್ನು ಭಕ್ತಿಯಿಂದ ಮಾಡುವಂಥವರು. ಹಾಗೆ ಅವರು ಸಂತೋಷವಾಗಿರಲಿ. ಇನ್ನೊಂದು ಇಲ್ಲಿಗೆ ಬರುವ ಭಕ್ತಾದಿಗಳು, ಹಾಗೆ ಭಕ್ತಾದಿಗಳ ಪರವಾಗಿ ನಾವು ಅವರಲ್ಲಿ ಕೇಳಿಕೊಳ್ತೇವೆ, ಭಕ್ತಾದಿಗಳೇ ದೇವರೇ ಒಳ್ಳೇದು ಮಾಡಿಕೊಡಿ ಅಂತೇಳಿ. ಯಾಕಂದರೆ ನಾವು ದೇವರನ್ನು ಪ್ರತಿ ದಿವಸ ಅವರಿಗೆ ಸ್ನಾನ, ಅವರಿಗೆ ಊಟ, ಅವರಿಗೆ ಅಲಂಕಾರ, ಅವರಿಗೆ ಪೂಜೆ ಇದನ್ನೆಲ್ಲ ಮಾಡಿ ಅವರನ್ನು ನೋಡಿಕೊಳ್ಳುವಂತಹ ಒಂದು ಜವಾಬ್ದಾರಿ ನಮ್ಮದು. ಹಾಗೆ ನಮ್ಮನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ಭಗವಂತನಲ್ಲಿದೆ. ಹಾಗೆ ನಮ್ಮ ವಿಚಾರಕ್ಕಾಗುವ ಅವರು ನಮಗೆ ಮಗು ಹಾಗೆ, ಆದರೆ ಅವರಿಗೆ ಆಗುವಾಗ ನಾವು ಮಗು ಹಾಗೆ, ಈ ರೀತಿಯ ನಮ್ಮ ಒಂದು ಸಂಬಂಧ. ಇದರಲ್ಲಿ ನಾವು ಈ ಭಕ್ತಾದಿಗಳ ಪರವಾಗಿಯೂ ಕೂಡ ಇರಬೇಕಾಗ್ತದೆ. ಯಾಕಂದರೆ ಮಧ್ಯದಲ್ಲಿ ಭಕ್ತಾದಿ ಭಕ್ತರು ಮತ್ತು ದೇವರು, ಈ ಮಧ್ಯದಲ್ಲಿ ನಾವು ಈ ಆರಾಧಕರು. ಹಾಗೆ ನಾವು ಭಕ್ತಾದಿಗಳಿಗೆ ಒಳ್ಳೇದು ಮಾಡಿದೇವರೇ, ಇವರು ನೋಡಿ ಬಂದಿದ್ದಾರೆ ಅಂತ ಹೇಳಿ ನಾವು ಇವರ ಪರವಾಗಿ ನಾವು ಅವರಲ್ಲಿ ಕೇಳಿಕೊಳ್ತೇವೆ. ಆಗ ಅವರು ಬಹಳ ನಮ್ಮ ಮಾತಿಗೆ ಸ್ಪಂದನೆ ಕೊಡ್ತಾ ಇದ್ದಾರೆ ಎಂಬುದು ಈಗ ಪ್ರತ್ಯಕ್ಷವಾಗಿ ಕಾಣ್ತಾ ಇರುವಂಥ ಒಂದು ವಿಚಾರ. ಹಾಗೆ ಇದು ನಮಗೆ ಕೂಡ ಏನೋ ಒಂದು ಸಮಸ್ಯೆ ಬಂದಾಗ ನಾವು ಕೂಡ ಶ್ರೀ ಮೃತ್ಯುಂಜಯೇಶ್ವರ ಸ್ವಾಮಿಯ ಹತ್ರ ಕೇಳಿಕೊಳ್ತೇವೆ. ಆಗ ನಮಗೆ ಈ ನಮ್ಮ ಸಮಸ್ಯೆ ಕಷ್ಟಗಳೇನಿದೆ ಅದನ್ನು ಪರಿಹಾರ ಮಾಡಿದಂಥ ಎಷ್ಟೋ ನಿದರ್ಶನಗಳು ನಮ್ಮ ಅನುಭವಕ್ಕಿದೆ. ಹಾಗಾಗಿ ನಮಗೆ ಈ ದೇವರ ಸಾನ್ನಿಧ್ಯ ಸಿಕ್ಕಿದ್ದು ನಮ್ಮ ಜೀವನ ಸಾರ್ಥಕ ಅಂತೇಳಿ ನಮಗೆ ಕಾಣ್ತಾ ಉಂಟು.
ಹಾಂ.
ಹಾಗಾಗಿ ಇನ್ನೇನು ಬೇಕಾಗಿ ನಮ್ಮ ಜೀವನದಲ್ಲಿ ಮೃತ್ಯುಂಜಯ ದೇವರ ಈ ಆರಾಧನೆ ನಮಗೆ ಸಿಕ್ಕಿತಲ್ಲ ಅಂತ ಈ ಒಂದು ಸಂತೋಷ ನಮಗಿದೆ. ಹಾಗಾಗಿ ಇದು ನಮಗೂ ಸಂತೋಷ, ಭಕ್ತರಿಗೂ ಸಂತೋಷ, ದೇವರಿಗೂ ಸಂತೋಷ. ಯದ್ಭಾವೋ ತದ್ಭವತಿ, ಯಾರ ಅವರವರ ಭಾವಕ್ಕೆ ಸರಿಯಾಗಿ ಇರುತ್ತೀರನು ಶಿವಯೋಗಿ. ಹಾಗಾಗಿ ನಮ್ಮ ಭಾವನೆ ಒಳ್ಳೆಯದಿದ್ದರೆ ಭಗವಂತನು ನಮಗೆ ಕೊಡುವಂತಹ ಅನುಗ್ರಹ ಖಂಡಿತ. ಆ ಅನುಗ್ರಹವನ್ನು ನಾವು ಒಳ್ಳೆ ರೀತಿಯಲ್ಲಿ ವಿನಿಯೋಗಿಸಿದರೆ ಆಗ ಭಗವಂತನಿಗೂ ಸಂತೋಷ, ನಮಗೂ ಸಂತೋಷ. ಹಾಗೆ ಇಲ್ಲಿ ಬಹಳ ತನಗೆ ಸಂತೋಷ ಅಂತ ಹೇಳ್ಬೋದು. ಶಿವ ಅಂದರೆ ಅರ್ಥ ಸಂತೋಷ ಅಂತ. ಶಿವ ಅಂದರೆ ಅರ್ಥವೇ ಸಂತೋಷ.
ಸಂತೋಷ.
ಆ ಸಂತೋಷದಲ್ಲಿರುವ ದೇವರು ಇವರು. ಆವಾಗ ನಾವು ಸಂತೋಷವಾಗಿ ಅವರಿಂದ ನಾವು ಏನು ಪಡ್ಕೊಳ್ಳಿಕ್ಕೆ ಸಾಧ್ಯ? ಸಂತೋಷದಲ್ಲಿರುವ ದೇವರಿಗೆ ಸಂತೋಷದಿಂದ ಮಾಡಿದ ಮಾಡಿ ಪೂಜೆಯನ್ನು ಮಾಡಿದರೆ ಸಂತೋಷದ ಪೂಜೆಯನ್ನೇ ಮಾಡಿ ಸಂತೋಷವನ್ನೇ ನಾವು ಅನುಗ್ರಹವಾಗಿ ಪಡ್ಕೊಂಡು ಹೋಗಿ ನಾವು ಜೀವನದಲ್ಲಿ ಸಂತೋಷ ಪಡ್ಕೊಳ್ಬೇಕು ಅಂತ ನನ್ನ ಅಭಿಪ್ರಾಯ.
ಇಂಥ ಕಂಟಕ ದೋಷ ಏನೇ ಇದ್ರು ಇಲ್ಲಿ ಬಂದು ಪೂಜೆ ಮಾಡಿದ್ರೆ ನಿವಾರಣೆ ಆಗುತ್ತದೆ ಅಂತ ತುಂಬಾ ಜನರ ಮಾತಿದೆ, ಅದರ ಬಗ್ಗೆ.
ಹೌದು, ಕಂಟಕ ದೋಷ ಅಂದರೆ ಯಾವುದೇ ಕಂಟಕ ಅಂತ ಹೇಳಿದರೆ ಏನೋ ಏನೋ ಆಪತ್ತುಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಆರೋಗ್ಯ ಹಾನಿ ಇರ್ಬೋದು, ಇನ್ನು ಮೃತ್ಯು ಭಯಗಳಿರ್ಬೋದು, ಇತ್ಯಾದಿ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಹಲವಾರು ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ ಕಷ್ಟ, ಜೀವನದಲ್ಲಿ ಕಷ್ಟ ಬರ್ತದೆ. ಹಾಗೆ ಮೃತ್ಯುವನ್ನು ಕೂಡ ತಪ್ಪಿಸುವವರಿಗೆ ಅಧಿಕಾರವೂ ಆ ಶಕ್ತಿಯೂ ಆ ಗುಣವೂ ಇರುವುದು ಅಂದರೆ ಶಿವದೇವರಲ್ಲಿ. ಅಂತಹ ಅವರಿಗೆ ಮೃತ್ಯುಂಜಯ ಎಂಬುದಾಗಿ ಹೆಸರು ಬಂದಿದೆ. ಹಾಗಾಗಿ ಎಷ್ಟೋ ಜನರಲ್ಲಿ ಆಸ್ಪತ್ರೆಯಲ್ಲಿ ಜೋರಾಗಿ ಇವತ್ತು ನಾಳೆ ಬದುಕುವುದಿಲ್ಲ ಎಂಬ ಸ್ಥಿತಿಗೆ ಬಂದವರು ಕೂಡ ಇಲ್ಲಿ ಬಂದು ಹೋಮ ಪೂಜೆ ಪುನಸ್ಕಾರ ಮಾಡಿ ಅವರ ಸೇವೆ ಮಾಡಿಕೊಂಡು ಹೋದವರು ಇವತ್ತು ಸಂತೋಷವಾಗಿದ್ದಾರೆ ಎಂಬುದು ನಮಗೆ ಕಾಣುವಂಥ ನಿದರ್ಶನ. ಇದು ನಮಗೆ ಸಂತೋಷವನ್ನು ಕೊಡ್ತಾ ಇದೆ.
ಮತ್ತೆ ಇಲ್ಲಿ ಸಭಾಂಗಣದ ಬಗ್ಗೆ ಏನಾದ್ರು?
ಹೌದು, ಇಲ್ಲಿ ಸಭಾಭವನದಲ್ಲಿದೆ, ಕಲ್ಯಾಣ ಮಂಟಪ, ಯಾಕಂದರೆ ಮದುವೆಗಳು ನಡೆಯುತ್ತವೆ ಹಾಲಲ್ಲಿ. ಹಾಗಾಗಿ ಎಷ್ಟೋ ಜನರು ಬಂದು ಅದು ಕೂಡ ಕಾರ್ಯಕ್ರಮಗಳು ಬಂದು ಇಲ್ಲಿ ಅವರು ಇಲ್ಲಿ ಅದನ್ನು ಬುಕ್ ಮಾಡಿಕೊಂಡು ಕಾರ್ಯಕ್ರಮವನ್ನು ನೆರವೇರಿಸುವ ಬಹಳ ಚಂದವಾಗಿ ಮಾಡ್ತಾ ಇದ್ದಾರೆ. ಹಾಗೆ ಮದುವೆಗಳು ಕೂಡ ಇಲ್ಲಿ ನಡೆಯುತ್ತವೆ. ಹೌದು, ಈಗ ಎಲ್ಲ ರೀತಿಯಲ್ಲಿಯೂ ಕೂಡ ಶಿವ ಶುಭ ಅಂತ ಹೇಳ್ಬೋದು, ಸಂತೋಷ ಅಂತ. ಇಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ ಎಂಬುದು ಇನ್ನೊಂದು ರೀತಿಯ ಸ್ಮಶಾನೇ ವಸಂತಂ, ಸ್ಮಶಾನದಲ್ಲಿ ಕೂಡ ಸಂತೋಷದಲ್ಲಿ ಇರುವವರು ಶ್ರೀ ಮೃತ್ಯುಂಜಯ ಶಿವದೇವರು. ಅಂತಹ ಶಿವನ ಸಾನ್ನಿಧ್ಯ ಯಾವತ್ತೂ ಸಂತೋಷಮಯವಾಗಿದೆ. ಹಾಗೆ ನನ್ನ ಅಭಿಪ್ರಾಯದಲ್ಲಿ ಎಲ್ಲರಿಗೂ ಸಂತೋಷದ ಒಂದು ತಾಣ ಇದಾಗಬೇಕು ಅಂತ ಹೇಳುವುದು ನನ್ನ ಅಭಿಪ್ರಾಯ.
ಧನ್ಯವಾದ.
ಧನ್ಯವಾದಗಳು.